ಎಲ್ಲರಿಗೂ ನಮಸ್ಕಾರ, ಅಮಿತಾಸ್ ಕಿಚನ್ಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ನಾವು chicken masala ಮಾಡುವ. ಇಲ್ಲಿ ನಾನು ಹುರಿಲಿಕ್ಕಿರುವ ಸಾಮಗ್ರಿಯನ್ನು ಬೇರೆ ಇಟ್ಟಿದ್ದೇನೆ ನೋಡಿ. ಕೊತ್ತಂಬರಿ ತಗೊಂಡಿದ್ದೇನೆ, ಒಂದು ಟೀ ಸ್ಪೂನಷ್ಟು ಉಂಟು. ತುಂಬ ಕಡಿಮೆ ಕೊತ್ತಂಬರಿಯನ್ನು ಉಪಯೋಗಿಸಿಕೊಂಡು ಮಾಡುವಂಥ ಒಂದು ರೆಸಿಪಿ. ಹಾಗೆ ಪೆಪ್ಪರು ಒಂದು ಟೀ ಸ್ಪೂನಷ್ಟು ಉಂಟು. ಜಾಯಿಕಾಯಿ ತಗೊಂಡಿದ್ದೇನೆ, ಒಂದು ತುಂಡು ಜಾಯಿಕಾಯಿ, ಒಂದು ಎಂಟು ಲವಂಗ ನೋಡಿ, ನಕ್ಷತ್ರ ಒಂದು ಎರಡೇ ಎಸಳು, ಹಾಗೆ ಒಂದು ಟೀ ಸ್ಪೂನಷ್ಟು ಜೀರಿಗೆ ಉಂಟು, ಹಾಗೆ ಸೋಂಪು. ಇವಾಗ ಇಷ್ಟನ್ನು ಇದನ್ನು ನಾವು ಡ್ರೈ ರೋಸ್ಟ್ ಮಾಡಿಕೊಳ್ಳುವ. ಇಲ್ಲಿ ನಾನು ಹಸಿಯಾಗಿ ಈ ಮಸಾಲೆಯನ್ನೆಲ್ಲ ನಾನು ಹುರಿಯದೆ ಮಸಾಲೆಯನ್ನು ಬೇರೆ ಇಟ್ಕೊಂಡಿದ್ದೇನೆ. ಪುದೀನ ತಗೊಂಡಿದ್ದೇನೆ,
ಪುದೀನಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಕೊತ್ತಂಬರಿ ಸೊಪ್ಪು.
ಶುಂಠಿ ಶುಂಠಿ ಮತ್ತು ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಾಸ್ತಿ ಉಂಟು, ಶುಂಠಿಗಿಂತ ಜಾಸ್ತಿ ಬೆಳ್ಳುಳ್ಳಿ ಉಂಟು. ಇಲ್ಲೊಂದು ಹತ್ತು ಹನ್ನೆರಡು ಎಸಳು ಬೆಳ್ಳುಳ್ಳಿ ತಗೊಂಡಿದ್ದೇನೆ. ಹಾಗೆ ಕಾಯಿ ಮೆಣಸು, ಕಾಯಿ ಮೆಣಸು ಇದರಲ್ಲೊಂದು ಎಂಟು ಕಾಯಿ ಮೆಣಸು ಉಂಟು. ತುಂಬ ಖಾರ ಇಲ್ಲ ಇದು, ಖಾರ ಜಾಸ್ತಿ ಇದ್ರೆ ತುಂಬ ತಕ್ಕೊಳ್ಬೇಡಿ, ಅಂದರೆ ಪೆಪ್ಪರ್ ಕೂಡ ಹಾಕ್ತೇವಲ್ಲ ಹಾಗೆ. ಇವಾಗ ಈ ಹುರಿಯಾದ ಮಸಾಲೆಯನ್ನು ನಾವು ಹೀಗೆ ಇಟ್ಟುಕೊಳ್ಳುವ. ಡ್ರೈ ಮಾಡಲಿಕ್ಕಿರುವ ಮಸಾಲೆಯನ್ನು ಡ್ರೈ ತವಾವನ್ನು ಇಟ್ಟಿದ್ದೇನೆ. ಅದಕ್ಕೆ ಈಗ ಫಸ್ಟಿಗೆ ಪೆಪ್ಪರನ್ನು ಹಾಕಿಕೊಳ್ಳುವ. ಕಾಳು ಮೆಣಸಿಗೆ ಪೆಪ್ಪರ್ ಹಾಕಿ ಒಂದು ಸ್ವಲ್ಪ ಒಂದು ನಿಮಿಷ ಇದನ್ನು ನಾವು ಫ್ರೈ ಮಾಡಿಕೊಳ್ಳುವ. ಆನಂತರ ಇಲ್ಲಿ ಉಳಿದಂಥ ಎಲ್ಲ ಸಾಮಗ್ರಿಯನ್ನು ಕೂಡ ಜೊತೆಯಲ್ಲಿ ಹಾಕಿ ಫ್ರೈ ಮಾಡುವ. ಜೊತೆಯಲ್ಲಿ ಕೊತ್ತಂಬರಿಯನ್ನು ಕೂಡ ಹಾಕ್ತಾ ಇದ್ದೇನೆ. ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಹಾಕಿ ಮಾಡುವಂಥ ಒಂದು ರೆಸಿಪಿ ಇದು. ಹಾಗೆ ಇದನ್ನೆಲ್ಲ ಒಂದು ಸ್ವಲ್ಪ ಚಟಾಪಟ ಅಂತ ಹೇಳುವ ತನಕ ಫ್ರೈ ಮಾಡಿಕೊಂಡ್ರೆ ಆಯಿತು. ಜಾಸ್ತಿ ಫ್ರೈ ಆಗಬೇಕು ಅಂತೇನಿಲ್ಲ. ಇವಾಗ ಇಲ್ಲಿ ಮಸಾಲೆ ಎಲ್ಲ ಚಟಪಟ ಅಂತ ಹೇಳ್ತಾ ಉಂಟು. ಇವಾಗ ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ಹಾಗೆ ಇದನ್ನು ಒಂದು ಸ್ವಲ್ಪ ಹೊತ್ತು ತವಾದಲ್ಲೇ ಬಿಡುವ. ಇವಾಗ ಇಲ್ಲಿ ಮಸಾಲೆಯನ್ನೆಲ್ಲ ಒಂದು ಮಿಕ್ಸರ್ ಜಾರಿಗೆ ಹಾಕಿಕೊಳ್ಳುವ. ಕಾಯಿ ಮೆಣಸನ್ನು ಹಾಕ್ತಿದ್ದೇನೆ, ಹಸಿ ಹಾಕ್ತಿದ್ದೇನೆ. ಹಾಗೆ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಾಸ್ತಿ ಬೇಕು. ನಾನಿಲ್ಲಿ ಒಂದು ಮುಕ್ಕಾಲು ಕೆ ಜಿ ಚಿಕನಿಗಾಗುವಷ್ಟು ಸಾಮ ಸಾಮಗ್ರಿಯನ್ನು ಇಲ್ಲಿ ಜೋಡಿಸಿಟ್ಟುಕೊಂಡಿದ್ದೇನೆ. ಹಾಗೆ ಪುದೀನ, ಕೊತ್ತಂಬರಿ ಸೊಪ್ಪು, ಶುಂಠಿ. ಇವಾಗ ಇದಕ್ಕೊಂದು ಕಾಲು ಟೀ ಸ್ಪೂನಷ್ಟು ಅರಶಿನ. ಹಾಗೆ ಹುರಿದಿಟ್ಟಂಥ ಮಸಾಲೆ ಪೂರ್ತಿ ತಣ್ಣಗಾಗಿದೆ, ಅದನ್ನು ಕೂಡ ಸೇರಿಸಿಕೊಳ್ಳುವ. ಈಗ ಇದಕ್ಕೆ ಒಂದು ಲೋಟದಷ್ಟು ನೀರನ್ನು ಹಾಕ್ತಾ ಇದ್ದೇನೆ. ಜಾಸ್ತಿ ನೀರು ಹಾಕಿ ರುಬ್ಬುದು ಬೇಡ, ಇನ್ನಿದನ್ನು ನಯವಾಗಿ ರುಬ್ಬಿಕೊಂಡ್ರೆ ಆಯಿತು. ಇವಾಗ ಇಲ್ಲಿ ಮಸಾಲೆಯನ್ನೆಲ್ಲ ರುಬ್ಬಿಕೊಂಡಾಯಿತು ನೋಡಿ, ಈ ರೀತಿ ರುಬ್ಬಿಕೊಂಡಿದ್ದೇನೆ. ಇವಾಗ ಇದನ್ನು ನಾವು ಪಕ್ಕಕ್ಕಿಟ್ಟುಕೊಳ್ಳುವ. ಇನ್ನು ನಾವಿದನ್ನು ಇಲ್ಲಿ ಸ್ಟವ್ ಮೇಲೆ ಒಂದು ಮಣ್ಣಿನ ಮಡಿಕೆ ಇಟ್ಟಿದ್ದೇನೆ. ಅದಕ್ಕೆ ಈಗ ಒಂದು ಕಿತ್ತಳೆ ಗಾತ್ರದಷ್ಟು ಬೆಣ್ಣೆಯನ್ನು ಹಾಕಿಕೊಳ್ಳುವ. ನೀವು ತುಪ್ಪ ಇದ್ದರೆ ತುಪ್ಪ ಹಾಕಿಕೊಳ್ಬೋದು, ಎಣ್ಣೆ ಆದರೆ ಎಣ್ಣೆ, ತುಪ್ಪ ಇಲ್ಲದಿದ್ದರೆ ಎಣ್ಣೆ ಕೂಡ ಹಾಕಿಕೊಳ್ಬೋದು. ಬೆಣ್ಣೆ ಬದಲು ತುಪ್ಪ ಹಾಕಿಕೊಳ್ಳಿ. ಹಾಕಿ ಬೆಣ್ಣೆ ಪೂರ್ತಿ ಒಮ್ಮೆ ಕರಗಲಿ. ಇವಾಗ ಇಲ್ಲಿ ಬೆಣ್ಣೆ ಕರಗ್ತಾ ಬಂತು. ಅಷ್ಟೊತ್ತಿಗೆ ನಾನಿಲ್ಲಿ ಎರಡು ಈರುಳ್ಳಿಯನ್ನು ಹೀಗೆ ಉದ್ದುದ್ದಕ್ಕೆ ತೆಳ್ಳಗೆ ಕಟ್ ಮಾಡಿ ಇಟ್ಟುಕೊಂಡಿದ್ದೇನೆ, ಅದನ್ನು ಇದಕ್ಕೆ ಸೇರಿಸಿಕೊಳ್ಳುವ.
ಈರುಳ್ಳಿ ಒಂದು ಸ್ವಲ್ಪ ಕೆಂಪಗಾಗೋ ತನಕ ಫ್ರೈ ಮಾಡಿದರೆ ಆಯಿತು. ಇಲ್ಲಿ ನೋಡಿ ಈರುಳ್ಳಿ ನೋಡಿ ಚೆನ್ನಾಗಿ ಫ್ರೈ ಆಗ್ತಾ ಬಂತು ನೋಡಿ, ಪೂರ್ತಿ ಕೆಂಪಗಾಗಿದೆ ನೋಡಿ. ಆ ಹೊತ್ತಿಗೆ ಇಲ್ಲಿ ನಾನು ಒಂದು ಟೀ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡ್ರನ್ನು ಹಾಕ್ತಾ ಇದ್ದೇನೆ. ಸ್ಪೂನ್ ಸ್ವಲ್ಪ ಚಿಕ್ಕದ, ಹಾಗೆ ಇನ್ನೊಂದು ಸ್ವಲ್ಪ ಹಾಕ್ತಾ ಇದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಫ್ರೈ ಮಾಡುವ. ನೋಡಿ ಚೆನ್ನಾಗಿ ಕಲರ್ ಕೂಡ ಬಂತು ನೋಡಿ. ಈರುಳ್ಳಿ ನೋಡಿ ಕೆಂಪಗಾಗಿದೆ ನೋಡಿ, ಈ ರೀತಿ ಆಗಬೇಕು, ಇಷ್ಟು ಕೆಂಪಗಾಗಬೇಕು ನೋಡಿ, ಪೂರ್ತಿ ಕೆಂಪಗಾಗಿದೆ. ಆ ಹೊತ್ತಿಗೆ ಈಗ ನಾವಿಲ್ಲಿ ರುಬ್ಬಿಟ್ಟಂತ ಮಸಾಲೆಯನ್ನು ಇದಕ್ಕೆ ಹಾಕಿಕೊಳ್ಳುವ. ಬೆಂಕಿಯನ್ನು ಈಗ ಸಿಮ್ಮಲ್ಲಿ ಇಟ್ಕೊಳ್ಳಿ. ಇವಾಗೊಮ್ಮೆ ಈ ಒಗ್ಗರಣೆಯಲ್ಲಿ ಈ ಮಸಾಲೆಯನ್ನೊಮ್ಮೆ ಚೆನ್ನಾಗಿ ಫ್ರೈ ಮಾಡುವ, ಒಂದು ಎರಡು ನಿಮಿಷ ಹೀಗೆ ಫ್ರೈ ಮಾಡುವ. ಅಂದರೆ ನಾವು ಯಾವುದೇ ಕೊತ್ತಂಬರಿ ಸೊಪ್ಪಿರಲಿ ಪುದೀನ ಸೊಪ್ಪಿರಲಿ ಯಾವುದನ್ನು ಕೂಡ ನಾವು ಫ್ರೈ ಮಾಡಿಕೊಳ್ಳಿಲ್ಲ ಅಲ್ಲ, ಹಸಿಮೆಣಸನ್ನೆಲ್ಲ ಫ್ರೈ ಮಾಡಲಿಲ್ಲ ಅಲ್ಲ. ಹಾಗಾಗಿ ಈ ಬೆಣ್ಣೆಯಲ್ಲಿ ಈ ಒಗ್ಗರಣೆಯಲ್ಲಿ ಒಮ್ಮೆ ಚೆನ್ನಾಗಿ ಫ್ರೈ ಮಾಡಿದರೆ ಆಯಿತು. ಅದರ ಹಸಿ ವಾಸನೆಯಲ್ಲಿ ಹೋಗಬೇಕು. ಇವಾಗ ಈ ಫ್ರೈ ಆದಂಥ ಮಸಾಲಕ್ಕೆ ಒಂದು ಮುಕ್ಕಾಲು ಕೆ ಜಿಯಷ್ಟು ಚಿಕನನ್ನು ಹಾಕ್ತಾ ಇದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಜೊತೆಯಲ್ಲಿ ಉಪ್ಪನ್ನು ಕೂಡ ಹಾಕುವ, ಕಲ್ಲುಪ್ಪು ಹಾಕ್ತಾ ಇದ್ದೇನೆ.
ಅರ್ಧ ಟೀ ಸ್ಪೂನಷ್ಟು ಅರಶಿನವನ್ನು ಕೂಡ ಹಾಕಿಕೊಳ್ಳುವ.
ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಎಲ್ಲ ಮಸಾಲೆಗೆ ಚಿಕನಿಗೆ ಮಸಾಲೆ ಚೆನ್ನಾಗಿ ಬೆರೆಯುವಂತೆ ಮಿಕ್ಸ್ ಮಾಡಿದರೆ ಆಯಿತು. ಮತ್ತು ನೀವಿನ್ನು ಬೆಣ್ಣೆ ಇಲ್ಲ ವಿಡಿಯೋ ಸ್ಕಿಪ್ ಮಾಡುವಂತ ಮಾಡಬೇಕು ಅಂತ ಏನಿಲ್ಲ. ಬೆಣ್ಣೆ ಇಲ್ಲ ಈ ರೆಸಿಪಿ ಬೇಡ ಅಂತ ನೀವು ವಿಡಿಯೋ ಸ್ಕಿಪ್ ಮಾಡಬೇಡಿ. ಯಾಕೆಂದರೆ ಇದನ್ನು ತುಪ್ಪದಲ್ಲಿ ಮಾಡ್ಬೋದು, ತುಪ್ಪ ಇಲ್ಲ ಅಂದರೆ ಎಣ್ಣೆಯಲ್ಲಿ ಕೂಡ ಮಾಡ್ಬೋದು. ಒಂದು ಟೇಸ್ಟಲ್ಲಿ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು. ಎಣ್ಣೆಯಲ್ಲಿ ಕೊಬ್ಬರಿ ಎಣ್ಣೆಯಲ್ಲಿ ಮಾಡಿದರೆ ಕೂಡ ತುಂಬಾ ಒಳ್ಳೆಯದಾಗ್ತದೆ. ಹಾಗೆ ಒಂದ್ಸಲ ಟ್ರೈ ಮಾಡಿ. ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಳುವ. ಇವಾಗ ಒಂದು ಎರಡು ನಿಮಿಷಕ್ಕೊಮ್ಮೆ ಇದರ ಮುಚ್ಚಳ ತೆಗೆದು ಮಗುಚಿಕೊಂಡ್ರೆ ಆಯಿತು. ಅಂದರೆ ಇದು ನೀರು ಹಾಕಬಾರ್ದು, ಈ ಮಸಾಲೆಯಲ್ಲಿ ಇದು ಬೇಯಬೇಕು, ಆ ರೀತಿ ಡ್ರೈ ಆಗಬೇಕು. ಇದು ಒಂದು ಸ್ವಲ್ಪ ಗ್ರೇವಿ ಗ್ರೇವಿ ಮಾಡಿಕೊಂಡ್ರೆ ಆಯಿತು. ನೀರು ಚಿಕನಲ್ಲಿ ನೀರು ಬಿಡ್ತದಲ್ಲ, ಹಾಗಾಗಿ ನೀರು ಹಾಕೋದು ಬೇಡ, ಆ ನೀರಲ್ಲಿ ಬೇಯ್ತದೆ. ಮುಚ್ಚಳ ಮುಚ್ಚುವ. ಇವಾಗ ಒಮ್ಮೆ ಮುಚ್ಚಳ ತೆಗೆಯುವ. ನೋಡಿ ನೀರು ಕೂಡ ಬಿಟ್ಟುಕೊಂಡು ಬಂದಿದೆ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ, ಅಡಿ ಮೇಲೆ ಮಾಡಿಕೊಳ್ಳುವ. ಅಂದರೆ ಎರಡು ನಿಮಿಷಕ್ಕೊಮ್ಮೆ ಇದನ್ನು ಕೈಯಾಡಿಸ್ತಾನೆ ಇರಬೇಕು, ಇಲ್ಲಾಂದರೆ ತಳ ಹಿಡ್ಕೊಳ್ಬೋದು. ಅಂದರೆ ಮಸಾಲೆ ದಪ್ಪ ಉಂಟಲ್ಲ, ತೆಳ್ಳಗಿದ್ರೆ ತಳ ಹಿಡ್ಕೊಳ್ಳೋದಿಲ್ಲ. ಈ ರೀತಿ ಮಸಾಲೆ ಇದ್ದರೆ ಬೇಗ ತಳ ಹಿಡ್ಕೊಳ್ಳೋದು. ಹಾಗೆ ಮಣ್ಣಿನ ಪಾತ್ರೆ ಕೂಡ ಅಲ್ಲ. ಇವಾಗ ನೋಡಿ ಚಿಕನ್ ಇಟ್ಟು ಒಂದು ಹತ್ತು ನಿಮಿಷ ಆಯಿತು. ಹತ್ತು ನಿಮಿಷಕ್ಕೆ ನೋಡಿ ಎಷ್ಟು ನೀರು ಬಿಟ್ಟುಕೊಂಡಿದೆ ನೋಡಿ. ನಾನು ಇದಕ್ಕೆ ನೀರೇ ಹಾಕಲಿಲ್ಲ ನೋಡಿ, ಇದೇ ನೀರು. ಮತ್ತು ಮಸಾಲೆ ಇದಕ್ಕೆ ನೀರು ಹಾಕಲಿಕ್ಕೂ ಕೂಡ ಇಲ್ಲ, ಅಂತೆ ಬೇಯಿಸುವಂಥದ್ದು, ಮಸಾಲೆಯಲ್ಲಿ ಬೇಯಿಸುವಂಥದ್ದು. ಒಂದು ಇಪ್ಪತ್ತು ನಿಮಿಷಕ್ಕೆ ಚಿಕನ್ ಬೇಯ್ತದೆ. ಇನ್ನು ಇದನ್ನು ಹೀಗೆ ಮುಚ್ಚಿಡುವ, ಬೇಯಲಿ. ಇಲ್ಲಿ ನೋಡಿ ಚಿಕನಲ್ಲಿ ಇವಾಗ ತುಪ್ಪ ಎಲ್ಲ ಬಿಟ್ಟುಕೊಂಡು ಬಂದಿದೆ ನೋಡಿ. ಇವಾಗ ಇಷ್ಟಾದರೆ ಸಾಕು ನೋಡಿ. ಹಾಗೆ ಇದು ಜಾಸ್ತಿ ನೀರು ಮಾಡಲಿಕ್ಕಿಲ್ಲ, ಇಷ್ಟೇ. ಇದು ನಮಗೆ ಗೀ ರೈಸ್ಗಂತೂ ಭಾರಿ ಒಳ್ಳೆಯದಾಗ್ತದೆ. ಹಾಗೆ ದೋಸೆ, ನೀರು ದೋಸೆಗೂ, ಇಡ್ಲಿಗೂ, ಕಡುಬು ಮತ್ತು ಚಪಾತಿ, ಪೂರಿ, ಪರೋಟ ಇದಕ್ಕೆಲ್ಲ ಒಳ್ಳೆಯದಾಗ್ತದೆ ನೋಡಿ. ಇಷ್ಟಾದರೆ ಸಾಕು. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ನಾನು ಚಿಕನನ್ನು ಬೇಯಿಸ್ಕೊಳ್ಳೋದು ಸುಮಾರು ಇಪ್ಪತ್ತು ನಿಮಿಷವೇ ಆಯಿತು. ಚಿಕನ್ ಕೂಡ ಚೆನ್ನಾಗಿ ಬೆಂದಿದೆ. ಹಾಗೆ ಇದರಲ್ಲಿ ಹೆಚ್ಚಿಗೆ ನೀರನ್ನು ನಾನು ಸೇರಿಸಿಕೊಳ್ಳಿಲ್ಲ. ಮಸಾಲೆ ರುಬ್ಬುವಾಗ ಒಂದು ಗ್ಲಾಸ್ ನೀರು ಹಾಕಿದಷ್ಟೇ. ಮತ್ತು ಇದು ಚಿಕನ್ನಿಂದ ಬಿಟ್ಟಂಥ ನೀರು. ಇವಾಗ ಕೊನೆಗೆ ಇಲ್ಲಿ ನಾನು ಒಂದು ಟೀ ಸ್ಪೂನಷ್ಟು ಕಸ್ತೂರಿ ಮೇಥಿ ಅಂತ ತಗೊಂಡಿದ್ದೇನೆ. ಇದು ಹಾಕಬೇಕು ಅಂತಲೇ ಇಲ್ಲ, ಹಾಕಿದರೆ ಒಂಥರ ಟೇಸ್ಟ್ ಚೆನ್ನಾಗಿರ್ತದೆ. ನೀವು ಕಸ್ತೂರಿ ಮೇಥಿ ತಕೊಳ್ಳಿ, ಯಾಕೆಂದರೆ ರೇಟ್ ಕೂಡ ಜಾಸ್ತಿ ಇಲ್ಲ, ಸ್ವಲ್ಪವೇ ರೇಟು. ಮತ್ತು ಎಲ್ಲ ಹೆಚ್ಚು ಪ ಪಲಾವ್ ಮಾಡುವಾಗ, ಚಿಕನ್ ಮಾಡುವಾಗ, ಕಾಲಿಫ್ಲವರ್ ಮಾಡುವಾಗ ಇದಕ್ಕೆಲ್ಲ ಹಾಕ ಹಾಕಿದ್ರೆ ಉಂಟಲ್ಲ ತುಂಬ ಒಳ್ಳೆಯದಾಗ್ತದೆ. ಆಲೂಗೆಡ್ಡೆ ಫ್ರೈ ಮಾಡುವಾಗೆಲ್ಲ ಹಾಕಿದ್ರೆ ಒಳ್ಳೆಯದಾಗ್ತದೆ. ಹಾಗೆ ನೋಡಿ, ಇಷ್ಟಾದರೆ ಸಾಕು. ಇವಾಗ ನಾವು ಸ್ಟವ್ ಆಫ್ ಮಾಡುವ. ನೋಡಿ, ಎಣ್ಣೆಲ್ಲ ಬಿಟ್ಕೊಂಡು ಬಂದಿದೆ. ಹಾಗೆ ಒಳ್ಳೆ ಘಮ ಘಮ ಬರ್ತಾ ಉಂಟು. ನೀವು ಕೂಡ ಒಂದ್ಸಲ ಟ್ರೈ ಮಾಡಲೇಬೇಕಾದಂಥ ಒಂದು ರೆಸಿಪಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you ಸ್ನೇಹಿತರೆ.